ಸಂಪಾದನೆಯನ್ನು ನಾಲ್ಕು ಭಾಗ ಆಗಿ ನೋಡ್ಬೋದು. ಸಂಪಾದನೆ ಮಾಡೋದು, ಅದನ್ನು ಉಳಿಸ್ಕೊಳ್ಳೋದು, ಅದನ್ನು ಬೆಳೆಸೋದು, ಅದನ್ನು ಖರ್ಚು ಮಾಡೋದು, ಹೀಗೆ ನಾಲ್ಕು ಭಾಗಗಳಾಗಿ ಸಂಪಾದನೆಯನ್ನು ನೋಡ್ಬೋದು. ಈಗ ಯಾವುದನ್ನು ಸಂಪಾದನೆ ಮಾಡಬೇಕು ಬದುಕೋದಕ್ಕೆ? ಹಣ, ನಾಲೆಡ್ಜ್, ವಿಸ್ಡಮ್, ಜನರನ್ನು, ಪದಾರ್ಥಗಳನ್ನು, ಒಳ್ಳೆಯ ಕ್ಯಾರೆಕ್ಟರನ್ನು, ಒಳ್ಳೆಯ ಮನಸ್ಥಿತಿಯನ್ನು, ಒಳ್ಳೆಯ ದೇಹವನ್ನು, ಒಳ್ಳೆಯ ಸ್ನೇಹಿತರನ್ನು, ಒಳ್ಳೆಯ ರಿಲೇಟಿವ್ಸ್, ಹೀಗೆ ಎಲ್ಲವೂ ಸಂಪಾದನೆಗೆ ಅರ್ಹರೇ. ಯಾವುದೋ ಒಂದು ಸಂಪಾದನೆಯಿಂದ ಜೀವನ ಬೆಳೆದು ಬಿಡಲ್ಲ, ಒಬ್ಬ ವ್ಯಕ್ತಿ ಸಕ್ಸಸ್ಫುಲ್ ಆಗಿಬಿಡಲ್ಲ. ಸಂಪಾದನೆ ಹೀಗೆ ಎಲ್ಲ ರೀತಿಯ ಪ್ರತಿನಿತ್ಯದ ಬೆಳವಣಿಗೆ ಆಗ್ತಾನೇ ಇರಬೇಕು.